Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈಗಾಗಲೇ ಮೀನಾ ಹಾಗೆ ಸೂರ್ಯ ಇಬ್ಬರು ಕೂಡ ರೂಮಲ್ಲಿ ಇರ್ತಾರೆ. ಹಾಗೆ ಅಲ್ಲಿಗೆ ರೋಹಿಣಿ ಹತ್ರ ಈ ಕಡೆ ಮನೋಜ್ ಕೂಡ ಬರ್ತಾನೆ. ರೋಹಿಣಿ, ಡ್ಯೂಟಿಗೆ ಹೋಗ್ತಾ ಇದೆಯಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಮನೋಜ್ ಈಗಷ್ಟೇ ಬಂದೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಹೌದಾ, ಬಾ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಮಾತಾಡಬೇಕು, ಬಾ ಇಲ್ಲಿ ಅಂತ ಹೇಳಿ ರೋಹಿಣಿನ ಕರ್ಕೊಂಬಂದು ಹಾಲಲ್ಲಿ ನಿಲ್ಲಿಸ್ತಾರೆ. ಹಾಗೆಯೇ ಅಮ್ಮ, ಅಪ್ಪ, ರವಿ, ಏ ಸೂರ್ಯ ಬಾರೋ ಇಲ್ಲಿ, ನೀನು ಬಾರೋ ಅಂತ ಹೇಳಿ ಕರೀತಾನೆ. ಹಾಗೆ ಸೂರ್ಯ ರೂಮ್ ಹತ್ರ ಹೋಗ್ಬಿಟ್ಟು ಡೋರನ್ನು ಡಬ ಡಬ ಬಡಿತಾರೆ. ಏ ಏನೋ ಯಾಕೋ ಹಿಂಗೆ ಬಡಿತಾ ಇದೆಯಾ, ಟ್ರೈನಲ್ಲಿ ಬಾತ್ರೂಮ್ಗೆ ಹೋಗೋದಕ್ಕೆ ಅರ್ಜೆಂಟ್ ಆದಾಗ ಹಾಗೆ ಬಡಿತಾರೆ ಕಣೋ, ಯಾಕೋ ಈಗ ಬಡಿತಾ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಏ ಬಾರೋ, ಸುಮ್ಮನೆ ನಿಂತ್ಕೊಳ್ಳೋ, ಏನೋ ಮಾತಾಡಬೇಕಿತ್ತು ಅಂತ ಹೇಳಿ ಮನೋಜ ಕರೆಸ್ತಾನೆ. ಇನ್ನು ಅವ್ರ ಅಪ್ಪ ಅಮ್ಮನೂ ಕೂಡ ಬಂದಿರೋದಿಲ್ಲ. ಅಮ್ಮ ಬಾರಮ್ಮ ಬಾರಪ್ಪ ಅಂತ ಹೇಳಿ ಜೋರಾಗಿ ಕೂಗ್ತಾ ಇರ್ತಾನೆ. ಅಯ್ಯೋ ಅಪ್ಪ ಬನ್ನಿಯಪ್ಪ, ಇವನೇನೋ ಮಾತಾಡ್ತಾನಂತೆ ಬನ್ನಿಪ್ಪ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಅಲ್ಲಿಗೆ ರಂಗನಾಥ ಹಾಗೆ ಶಾಂತಿ ಇಬ್ಬರು ಕೂಡ ಬರ್ತಾರೆ. ಏನೋ ನಿನ್ನೆ ಎಲ್ಲ ನಿಂದಾಯಿತು, ಇವತ್ತು ಇವಂದ ಏನೋ ನಿಮ್ಮ ತಲೆನೋವು ಅಂತ ಹೇಳಿ ರಂಗನಾಥ್ ಬಂದಾಗ, ಅಪ್ಪ ನೀವೆಲ್ಲರೂ ಕೂಡ ನನ್ನನ್ನು ಏನಂತ ಅಂದ್ಕೊಂಡಿದ್ದೀರಾ, ನನಗೆ ಜವಾಬ್ದಾರಿ ಇಲ್ಲ, ಕೆಲಸ ಯಾವುದನ್ನು ಸಹ ಸರಿಯೋದಕ್ಕೆ ಮಾಡೋದಕ್ಕೆ ಬರದೇ ಇರೋನು ಹಾಗೆ ಹೀಗೆ ಅಂತ ಅಂದ್ಕೊಂಡಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ತೊಗೊಂಡೋಗಿದ್ನಲ್ಲ ಆ ದುಡ್ಡನ್ನು ವಾಪಸ್ ಕೊಡ್ತಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಆ ಮಾತನ್ನು ಕೇಳಿಸ್ಕೊಂಡು ಸೂರ್ಯಗೆ, ರವಿಗೆ, ಮೀನಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಏನೋ ಅಣ್ಣ, ಏನೋ ನೀನು ಆ ದುಡ್ಡನ್ನು ವಾಪಸ್ ಕೊಡ್ತಾ ಇದೀಯಾ, ಸೂಪರ್ ಕಣೋ, ಸೂಪರ್ ನೀನು, ಅಣ್ಣನಿಗೆ ಜೈ, ಅಣ್ಣನಿಗೆ ಜೈ ಅಂತ ಹೇಳಿ ಸೂರ್ಯ ಜೈಕಾರನ ಹಾಕ್ತಾ ಇರ್ತಾನೆ. ಈಗ ಏನೋ ಅಪ್ಪ ನೋಡಿಪ್ಪ, ನಿನ್ನ ದುಡ್ಡನ್ನ ತೊಗೊಂಡೋಗಿದ್ನಲ್ಲ 22 ಲಕ್ಷ, ನೋಡು ರವಿ, ನಿನಗೂ ನನಗೂ ಸೇರಬೇಕಾಗಿರೋ 27 ಲಕ್ಷನ ದುಡ್ಡನ್ನ ತಗೊಂಬಂದು ಕೊಡ್ತಾ ಇದ್ದಾನೆ ಕಣೋ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮಣ್ಣ ಏನೋ ನೀನು ಯಾವಾಗ ಬಂದೋ ನಿನಗೆ ಇಷ್ಟೊಂದು ರೋಷ ಎಲ್ಲ, ಸೂಪರ್ ಕಣೋ ಅಣ್ಣ ನೀನು, ಸೂಪರ್ ಕಣೋ ನೀನು ಅಂತ ಹೇಳಿಬಿಟ್ಟು ಸೂರ್ಯ ತುಂಬಾ ಖುಷಿ ಖುಷಿಯಾಗಿರ್ತಾನೆ. ಏ ಸುಮ್ಮನೆ ಇರೋ ನೀನು, ನಾನು ಹೇಳಿದ್ದು ಆ ದುಡ್ಡನ್ನಲ್ಲ, ಮೊನ್ನೆ 1 ಲಕ್ಷ ತಗೊಂಡೋಗಿದ್ನಲ್ಲ ಆ ದುಡ್ಡು ಅಂತ ಹೇಳಿ ಹೇಳ್ತಾನೆ. ಓ ಆ ದುಡ್ಡಾ ಅಂತ ಅಂದಾಗ, ಏಕೆ ಅಂತ ಅಂದಾಗ, ಅದು ಎಲ್ಲ ಕಣ ನೀನೇನೋ ಆ ಸಕ್ಕರೆ ನಿನ್ನ ಕೈ ಕೊಟ್ಟಿದ್ದೆ ಅಂತ ಅವತ್ತು ಹೇಳಿದ್ರು, ನೀನು ನೋಡಿದ್ರೆ ತಗೊಂಡೋಗಿದ್ದೆ ಅಂತ ಹೇಳ್ತಿದ್ಯಾ ಅಂತ ಹೇಳಿ ಸೂರ್ಯ ಡೌಟಿಂದ ಕೇಳ್ತಾ ಇರ್ತಾನೆ. ಆವಾಗ ಶಾಂತಿ ಇದ್ದಳು, ಕೊಟ್ಟರು ಒಂದೇ ತಗೊಂಡು ಹೋದರು ಒಂದೇ ಅಂತ ಹೇಳಿ ಸೆಣಿತಾಳೆ. ತಗೋ ದುಡ್ಡನ್ನ ಅಪ್ಪ, ತಗೊಳಪ್ಪ ನಿನ್ನ ದುಡ್ಡನ್ನ ಅಂತ ಹೇಳಿ ಅಪ್ಪನ ಕೈಗೆ ಕೊಡೋದಿಕ್ಕೆ ಅಂತ ಹೋಗ್ತಾನೆ. ಸೂರ್ಯ ಆ ದುಡ್ಡನ್ನು ಕಿತ್ಕೊಂಡ್ಬಿಡ್ತಾನೆ. ಕಿತ್ಕೊಂಡು, ಇಲ್ಲ ನೀನು ನಾನು ನಂಬೋದಿಕ್ಕೆ ಆಗೋದೇ ಇಲ್ಲ, ಈ ದುಡ್ಡನ್ನು ನೀನು ಸರಿಯಾಗಿ ಕೊಟ್ಟಿದೆಯೋ ಇಲ್ವೋ ಅಂತ ಚೆಕ್ ಮಾಡಬೇಕು, ತಗೊಳ್ಳೋ ರವಿ, ನೀನು ಅರ್ಧ ತಗೋ ನಾನು ಅರ್ಧ ತಗೊಂಡು ಕೌಂಟ್ ಮಾಡ್ತೀನಿ ಅಂತ ಹೇಳಿ ಇಬ್ಬರು ಕೂಡ ಕೌಂಟ್ ಮಾಡೋದಕ್ಕೆ ನಿಂತ್ಕೊಳ್ತಾರೆ. ಹಾಗೆಯೇ ನೋಡಿ ಮಾವ, ನನ್ನ ಗಂಡನ ಎಷ್ಟು ಹನುಮಾನದಿಂದ ನೋಡ್ತಿದ್ದಾರೆ ನೋಡಿ ಮಾವ ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ತಾರೆ. ರಂಗನಾಥ್ ಬೇಡ ಬಿಡೋ, ಅವ್ನ ದುಡ್ಡನ್ನ ವಾಪಸ್ ಕೊಟ್ಟಿದ್ದಾನಲ್ಲ, ಬೇಡ ಬಿಡೋ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಅಪ್ಪ ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಇರಪ್ಪ ನೀನು ಅಂತ ಹೇಳಿದಾಗ, ಈ ಕಡೆ ನನ್ನ ಮಗನ ಮೇಲೆ ನಂಬಿಕೆ ಇಲ್ವ ನಿನಗೆ ಅಂತ ಶಾಂತಿನೂ ಹೇಳ್ತಾ ಇರ್ತಾರೆ. ಇವನ್ ನಂಬೋದಾ, ಇಲ್ವೇ ಇಲ್ಲ ಅಂತ ಹೇಳಿಬಿಟ್ಟು ದುಡ್ಡನ್ನು ಕೌಂಟ್ ಮಾಡ್ತಾ ಇರ್ತಾರೆ. ಇದರಲ್ಲಿ 30,000 ಇದೆ ಕಣೋ ಸೂರ್ಯ ಅಂತ ರವಿ ಹೇಳಿದಾಗ, ಇದರಲ್ಲಿ 66,000 ಇದೆ ಅಂತ ಹೇಳಿ ಹೇಳ್ತಾರೆ. ನೋಡು, ಇದರಲ್ಲೂ 4,000 ಕಡಿಮೆ ಇದೆ ಅಂತ ಅಂದಾಗ, ನನ್ನನ್ನು ಮಾತಾಡೋಕ್ಕೆ ಬಿಡಿ, ನಾನು ಮಾತಾಡ್ತೀನಿ. ನಾವು ಕ್ಯಾನ್ಸಲ್ ಮಾಡೋದ್ವಲ್ಲ ಟಿಕೆಟು, ಆ ಟಿಕೆಟ್ ಕ್ಯಾನ್ಸಲ್ಗೆ ಅಂತೇಳಿ ಚಾರ್ಜನ್ನು ಕಟ್ ಮಾಡಿದ್ದಾರೆ. ನಾನು ನಿಮ್ಮ ದುಡ್ಡು ತಾನೇ ಕೊಡಬೇಕು, ಯಾರ ಋಣನೂ ಬೇಡ ನನಗೆ, ನಿಮ್ಮ ದುಡ್ಡನ್ನು ಕೊಡ್ತೀನಿ ಅಂತ ಹೇಳಿಬಿಟ್ಟು ಮನೋಜ ಹೇಳ್ತಾನೆ. ಏನೋ ಋಣ ಗಿಣ ಅಂತ ಜೋರಾಗಿ ಮಾತಾಡ್ತಾ ಇದೆಯಾ, ಏಕೆ? ಇದು ಅಪ್ಪನ ದುಡ್ಡು, ಅಪ್ಪ ಬೆವರು ಸುರಿಸಿ ದುಡ್ದಿರೋ ಅಂಥ ದುಡ್ಡು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಇನ್ನು ಸೂರ್ಯನು ಕೂಡ ತುಂಬಾ ಮಾತಾಡತ್ತಿರ್ತಾನೆ. ಆಗ ಶಾಂತಿಗೆ ಕೋಪ ಬರುತ್ತೆ. ಇದೆಲ್ಲ ನಿಂದೆ ಅಲ್ವೇನೆ, ನೀನೇ ತಾನೇ ಹೇಳ್ಕೊಟ್ಟು ಮಾಡಿಸ್ತಾ ಇರೋದು, ಇದೆಲ್ಲ ಈಗ ನೀನು ಸಮಾಧಾನ ಆಯಿತಾ ಅಂತ ಹೇಳಿ ಶಾಂತಿ ಹೇಳ್ತಿರ್ಬೇಕಾದ್ರೆ, ಸುಮ್ಮನೆ ಇರಿಯತ್ತೆ, ನನ್ನನ್ನು ಎಲ್ಲದಕ್ಕೂ ಏನಕ್ಕೆ ಬ್ಲೇಮ್ ಮಾಡ್ತೀರಾ ನೀವು? ನನಗೆ ನಮ್ಮ ಮನೆಯವ್ರಿಗೆ ಅವಮಾನ ಆಗಿದೆಯಲ್ಲ ಅನ್ನೋ ನೋವಲ್ಲಿ ನಾನಿದ್ದೀನಿ, ನೀವು ಸುಮ್ಮನೆ ಎಲ್ಲದಕ್ಕೂ ನನ್ನನ್ನು ಹೇಳ್ಕೋಬೇಡಿ, ಅಷ್ಟು ಇದ್ದರೆ ನೀವೇ ಕೇಳ್ಕೊಳ್ಳಿ ಅಂತ ಹೇಳಿ ಶಾಂತಿಗೆ ಮೀನನ್ನು ಕೂಡ ಜೋರಾಗಿ ಮಾತಾಡ್ತಾಳೆ. ಇನ್ನು ಈ ಕಡೆ ರೋಹಿಣಿ ಇದ್ದವಳು, ಇವನಿಗೆ ಪೇಮೆಂಟ್ ಬರುತ್ತೆ ನನ್ನ ಗಂಡನಿಗೆ, ಈ ಸಲ ಪೇಮೆಂಟ್ ಬಂದಾಗ ಆ 4,000 ಕೊಡ್ತಾರೆ ಅಲ್ವೇನ್ರಿ ಮನೋಜ್, ಹೇಳಿ ಮನೋಜ್, ನೀವು ಯಾಕೆ ಸುಮ್ಮನೆ ಇದ್ದೀರಾ ಅಂತ ಹೇಳಿ ಮನೋಜನ್ನು ಕೂಡ ರೋಹಿಣಿ ಕೇಳ್ತಾ ಇರ್ತಾಳೆ. ಇವನು ಕೊಟ್ಟ ನಾವು ತಗೊಂಡ್ವಿ, ಆ 27 ಲಕ್ಷ ಕೊಡ್ತಾನೆ ಕೊಡ್ತಾನೆ ಅಂತ ಕಾತ್ಕೊಂಡೇ ಇದ್ದೀವಿ. ಸಕ್ಕರೆ ಮೇಲೆ ಕೈ ಇಟ್ಟು ಹೇಳ್ದಾಗ ಕೊಡ್ತೀನಿ ಅಂತ, ಇಲ್ಲಿಂದ ಅಲ್ಲಿ ತನಕ 1 ರೂಪಾಯೂ ಕೂಡ ಇಲ್ಲ. ನಾವು ಇವನು ಕೊಡ್ತಾನೆ ಅಂತ ನಂಬ್ಕೋಬೇಕಾ, ಇವ್ನು ಹಂಗೆ ಹಿಂಗೆ ಅಂತ ಹೇಳಿ ಈ ಕಡೆ ಬೈತಾನೆ ಇರ್ತಾನೆ ಸೂರ್ಯ. ನೀವು ಸ್ಟಾಪ್ ಮಾಡಿರಿ ಸ್ಟಾಪ್ ಮಾಡಿರಿ ಅಂತ ಹೇಳಿ ರೋಹಿಣಿ ಹೇಳಿದಾಗ, ಏನ್ರಿ ನನಗೆ ಕಾರ್ ಓಡಿಸ್ತಾ ಇದ್ದೀನ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತೀರಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನಿಮಗೇನು ದುಡ್ಡು ತಾನೇ ಬೇಕು, ನಾನು ತಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ರೋಹಿಣಿ ರೂಮ್ ಒಳಗಡೆ ಹೋಗ್ತಾಳೆ. ಏನಪ್ಪ ಇವರು ಈಗ ಹೋಗ್ತಾರೆ, ಅವಾಜ್ ಹಾಕಿದ್ರೆ ಸಾಕು ನಾನು ದುಡ್ಡು ತಂದು ಕೊಟ್ಟೇ ಬಿಡ್ತೀನಿ ಅಂತ ಹೇಳಿ ರೂಮ್ ಒಳಗೆ ಹೋಗ್ತಾರೆ. ಅಪ್ಪ ನಿನಗೇನಾದರೂ ಗೊತ್ತಾ ಅಂತ ಹೇಳಿ ಕೇಳ್ತಾರೆ. ಓ ಏನೂ ಗೊತ್ತಿಲ್ಲ ಅನ್ನೋ ಥರ ಮುಖ ಮಾಡ್ಕೊಂಡು ರಂಗನಾಥ್ ಕುತ್ಕೊಂಡಾಗ, ನಿನಗೆ ಗೊತ್ತಿಲ್ಲ ಅಂತ ನನಗೆ ಗೊತ್ತಾಯಿತು ಬಿಡಪ್ಪ, ನಿನ್ನ ಮುಖ ನೋಡ್ತಿದ್ನಕರೆ ನನಗೆ ಗೊತ್ತಾಯಿತು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿನ ತಗೊಳ್ರಿ ನಿಮ್ಮ ದುಡ್ಡನ್ನ ಅಂತ ಹೇಳಿ ತಂದು ಕೊಡ್ತಾರೆ. ಹಾಗೆ ಇಷ್ಟೇ ಅಲ್ಲ, ಇನ್ನು ಮುಂದೆ ಮನೆ ಖರ್ಚಿಗೂ ಕೂಡ ನಾವು ನಮ್ಮದೇ ದುಡ್ಡನ್ನು ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು ಕಡೆ ಸೂರ್ಯ ಇಷ್ಟೆಲ್ಲ ಸಾಲ ಇದ್ರೂ ಕೂಡ ಮನೆ ಖರ್ಚಿಗೆ ದುಡ್ಡನ್ನು ಕೊಡ್ತಾ ಇದ್ದಾನೆ, ಮನೆನ ನಿಭಾಯಿಸ್ತಾ ಇರೋದು ಸೂರ್ಯನೇ ಅಂತ ಹೇಳಿ ಮೀನನ್ನು ಕೂಡ ಹೇಳ್ತಾ ಇರ್ತಾಳೆ. ಈ ಮಾತನ್ನ ಎಲ್ಲ ಕೇಳಿಸ್ಕೊಂಡಂತಹ ರಂಗನಾಥ್ಗೆ ತುಂಬಾ ಬೇಜಾರಾಗುತ್ತೆ. ನನ್ನ ಮನೆ ಕೂಡು ಕುಟುಂಬ, ನನ್ನ ಮನೆ ಚೆನ್ನಾಗಿದೆ, ಇವತ್ತಿನ ಕಾಲದಲ್ಲಿ ಕೂಡು ಕುಟುಂಬದಲ್ಲಿ ಇರೋದು ತುಂಬ ಅಪರೂಪ, ಆದರೆ ನಮ್ಮನೇಲಿ ಇದ್ದೀವಿ ಅಂತ ಹೇಳಿ ನಾನು ಖುಷಿ ಪಡ್ತಾ ಇದ್ದೆ, ಆದರೆ ಅದು ಹಾಗಿಲ್ಲ ಅಂತ ಹೇಳಿ ನೊಂದ್ಕೊಳ್ತಾ ಇರ್ತಾರೆ. ಅಪ್ಪೋ ತಗೊಳಪ್ಪ ನಿನ್ನ ದುಡ್ಡನ್ನ, ಈಗಲಾದರೂ ನಿನ್ನ ದುಡ್ಡನ್ನ ನಿನ್ನ ಲಾಕರಲ್ಲಿ ಸೇಫಾಗಿ ಇಟ್ಕೋ ಅಂತ ಹೇಳಿ ಕೊಡೋದಿಕ್ಕೆ ಅಂತ ಹೋಗ್ತಾರೆ ಸೂರ್ಯ. ಆಗ ಬೇಡಪ್ಪ ಬೇಡ, ಅದನ್ನು ನಿಮ್ಮಮ್ಮ ಶಾಂತಿ ಕೈಯಲ್ಲಿ ಕೊಡು ಅಂತ ಹೇಳಿ ಹೇಳ್ತಾರೆ. ಏನೋ ಮತ್ತೆ ಏನಪ್ಪ ಹೇಳ್ತಿದ್ಯಾ, ಶಾಂತಿ ಕೈಯಲ್ಲಿ ಕೊಡು ಅಂತ ಹೇಳ್ತಿದ್ಯಾ, ಅಷ್ಟೇ ಸಕ್ಕರೆ ಕೈಯಲ್ಲಿ ದುಡ್ಡು ಕೊಟ್ಟರೆ ಅಷ್ಟೇ ಕತೆ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇನ್ನೂ ಒಂದು ಕಡೆ ಬೇಡ, ಅವಳ ಕೈಯಲ್ಲೇ ಕೊಡಪ್ಪ, ಅವಳು ಮದುವೆಗೆ ಆ ಸಾಲ ಗೀಲ ಅಂತ ಮಾಡ್ಕೊಂಡಿದ್ದಾಳೆ, ಆ ಸಾಲದವರು ಮನೆ ಹತ್ರ ಬಂದರೆ ಚೆನ್ನಾಗಿರೋದಿಲ್ಲ ಅಲ್ವಾ, ಅವಳ ಕೈಯಲ್ಲೇ ಕೊಟ್ಬಿಡು ಅಂತ ಹೇಳಿ ಹೇಳ್ತಾರೆ. ಆಗ ಸಕ್ಕರೆ ಕೈಗೆ ಕೊಟ್ಟಾಗ ಸಕ್ಕರೆನೂ ಕೂಡ ಅದನ್ನು ಕೋಪದಿಂದನೇ ಕಿತ್ಕೊಂಡು ಹಿಡ್ಕೊತಾಳೆ. ಎಲ್ಲರೂ ಕೂಡ ಅವ್ರವ್ರ ರೂಮ್ಗೆ ಹೋಗಿ ಕುತ್ಕೊಂಡಿರ್ತಾರೆ. ಇನ್ನು ಬೆನ್ನುಜ್ಜು ಬಾರೆ, ಆಗ ಬಾರೆ ಈಗ ಬಾರೆ ಅಂತ ಹೇಳಿ ಇದು ಮಾಡ್ತಾ ಇರ್ತಾನೆ ಸೂರ್ಯ ಮೀನಾ ಹತ್ರ. ಮೀನಾ ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ.
ಅಲ್ಲ ರೀ, ನಾವು ಮದುವೆ ಆಗಿ ಇಷ್ಟು ದಿನ ಆಯಿತು, ಎಲ್ಲರನ್ನೂ ಕೂಡ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಕರೆದ್ರಲ್ಲ, ನನ್ನನ್ನು ಎಲ್ಲಿಗೂ ಕರ್ಕೊಂಡು ಹೋಗಬೇಕು ಅಂತ ನಿಮಗೆ ಅನ್ನಿಸ್ಲಿಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಏನೇ ನೀನಿವಾಗ ಅಂಡಮಾನ್ಗೆ ಹೋಗಬೇಕು ಅಂತ ಇದೆಯಾ ಅಂತ ಅಂದಾಗ, ನಂದು ಎಷ್ಟೊಂದು ಲೋನ್ಗಳಿದೆ, ಎಷ್ಟೊಂದೆಲ್ಲ ಫಜೀತಿಯಿಂದ ಒದ್ದಾಡ್ತಾ ಇದ್ದೀನಿ ನಾನು, ಅದು ನಿನಗೆ ಕಾಣಿಸ್ತಿಲ್ವಾ? ಇವಾಗ ಅಂಡಮಾನ್ಗೆ ಹೋಗಬೇಕಾ, ಅಷ್ಟೊಂದೆಲ್ಲ ಖರ್ಚು ಮಾಡಬೇಕಾ ಅಂತ ಹೇಳಿದಾಗ, ಅಲ್ಲ ರೀ ನಾನು ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಿಲ್ಲ, ನಮ್ಮ ಊರು ಸುತ್ತಮುತ್ತ ಕರ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಮೀನಾ. ಹೋ, ನಿನ್ನ ಆಸೆ ಹೀಗೆ, ನಾನು ಒಂದು ಕೆಲಸ ಹೇಳ್ತೀನಿ ಮಾಡ್ತೀಯಾ? ಮೇಲೆ ಹೋಗ್ಬಿಟ್ಟು ಚಂದ್ರನ ನೋಡ್ಕೊತಾ ಜೇನುತುಪ್ಪದ ಬಾಟ್ಲಿ ಇರುತ್ತಲ್ಲ ಅದನ್ನು ಕೈಗೆ ಹಾಕ್ಕೊಂಡು ಅಂತ ಹೇಳಿ ಕತೆ ಹೇಳ್ತಾ ಇರ್ತಾನೆ. ಆಗ ಮೀನಾ ತುಂಬಾ ಕೋಪದಲ್ಲಿ ಹೊಡಿತಾ ಇರ್ತಾರೆ. ಇಬ್ಬರು ಕೂಡ ಒಬ್ರಿಗೊಬ್ರು ಕಿತ್ತಾಡ್ಬಿಟ್ಟು ಸಮಾಧಾನ ಮಾಡಿಕೊಂಡು ಹಾಗೆ ನಾನೇ ಟೆನ್ಷನಲ್ಲಿದ್ದೀನಿ ಅಂದಾಗ, ಏನ್ರಿ ಟೆನ್ಷನ್ನು, ನಾನೇನು ಕೊಟ್ಟಿದ್ದೀನಿ ನಿಮಗೆ ಟೆನ್ಷನ್ನ ಅಂತ ಹೇಳಿ ಮೀನಾ ಕೇಳ್ತಾಳೆ. ಈ ಮನೋಜ ದುಡ್ಡು ಕದ್ದಿದ್ದಾನೆ ಅಂತ ನನಗೆ ಅನಿಸುತ್ತೆ, ಈ ಪೆಂಗ ನನ್ನ ಮಗ ಕದ್ದಿದ್ದಾನೆ ಅನ್ನೋದು ನನಗೆ ಗೊತ್ತಾಗಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ರೋಹಿಣಿನೂ ಕೂಡ ಅಲ್ಲೇ ಬಂದ್ಬಿಟ್ಟು ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ಈ ಸಕ್ಕರೆ ಯಾರಿಗೂ ಕೂಡ ಅಷ್ಟು ಈಸಿಯಾಗಿ ದುಡ್ಡನ್ನು ಕೊಡೋದಿಲ್ಲ, ನೋಡ್ದ್ಯಲ್ಲ ಇದಕ್ಕಿದ್ದಾಗೆ ಅವರು ಹೇಗೆ ಡ್ರಾಮಾನ ಶುರು ಮಾಡಿದ್ರು ಅಂತ, ನಾನು ಇದನ್ನ ಸರ್ಚ್ ಮಾಡೇ ಮಾಡ್ತೀನಿ, ಇದರಿಂದ ಏನಿದೆ ಅಂತ ಹುಡುಕೇ ಹುಡುಕ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಸ್ನಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ ಸೂರ್ಯ ಇನ್ನೊಂದು ಕಡೆ ಮೀನಾ ರೂಮಿಂದ ಆಚೆ ಬರ್ತಾಳೆ. ಆಚೆ ರೋಹಿಣಿ ನಿಂತ್ಕೊಂಡಿರ್ತಾಳೆ. ರೋಹಿಣಿನ ನೋಡಿ ಒಬ್ರಿಗೊಬ್ರು ಹಾಗೆ ಶಾಕ್ ಆಗಿಬಿಡ್ತಾರೆ. ರೋಹಿಣಿ ತನ್ನ ಪಾಡಿಗೆ ಅವಳ ರೂಮ್ ಕಡೆ ಹೋಗ್ತಾಳೆ. ಇನ್ನೊಂದು ಕಡೆ ಶಾಂತಿ ಅಂದರೆ ಯಾರು ಅಂತ ಹೇಳಿ ಕೇಳ್ಕೊಂಡು ಬರ್ತಾಳೆ. ನಾನೇ ಶಾಂತಿ ಅಂತ ಹೇಳಿ ಶಾಂತಿನೂ ಕೂಡ ಮುಂದೆ ಬರ್ತಾಳೆ. ರೌಡಿಗಳು ಬಂದ್ಬಿಟ್ಟು ನೀವು ದುಡ್ಡನ್ನು ಕೊಡಲಿಲ್ಲ ಅಂತಂದರೆ ನಾವು ನಮ್ಮ ಅವತಾರನ ತೋರಿಸ್ಬೇಕಾಗುತ್ತೆ, ಬಡ್ಡಿ ದುಡ್ಡು ಇವತ್ತು ಕೊಡಲಿಲ್ಲ ಅಂತ ಅಂತ ಹೇಳ್ಬಿಟ್ಟು ವಾರ್ನ್ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.